ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ನಾನೊಬ್ರಿಗೆ ನಿಜವಾಗ್ಲೂ ಧನ್ಯವಾದ ಹೇಳಬೇಕು. ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳಬೇಕು ಅಂತಲೇ ಈ ಬ್ಲಾಗ್ ನಾನು ಮಾಡಿದೆ. ಆಲ್ಮೋಸ್ಟು ನನ್ನ ಆರೋಗ್ಯ ಸ್ವಲ್ಪ ಸರಿ ಇಲ್ಲದ ಕಾರಣ ನಾನು ಆಲ್ಮೋಸ್ಟು ಲೈವ್ ಮಾಡ್ತಾಯಿಲ್ಲ. ತುಂಬಾ ಆರೋಗ್ಯ ನನಗೆ ಈ ಸೈಡು ಫುಲ್ಲು ನೋವು ಕೊಟ್ಬಿಟ್ಟಿದೆ. ಹಾಗಾಗಿ ನನಗೆ ಈ ವಾರ ಸಹ ಫುಲ್ಲು ನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. ಹಾಗಾಗಿ ನಾನು ಈ ಥರ ಮೊಬೈಲ್ ಫೇಸ್ ಕೊಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ನಾನು ಮಾಡ್ತಾಯಿದ್ದಿಲ್ಲ. ಆದರೆ ಒಬ್ಬರಿಗೆ ಕೃತಜ್ಞತೆ ಹೇಳಬೇಕು ಅಂತಲೇ ಈ ವಿಡಿಯೋ ನಾನು ಮಾಡಿದೆ. ಅವ್ರು ಯಾರು ಅಲ್ಲ, ಹುಬ್ಬಳ್ಳಿ ಬ್ರ್ಯಾಂಡ್ ವಾಸು ಅಣ್ಣ. ಅವರಿಗೆ ನಾನು ನಿಜ ಎಷ್ಟು ಋಣಿಯಾಗಿದ್ದರೂ ಸಾಲದು. ಯಾಕಂದರೆ ನಾ ಅವ್ರು ಯಾರೋ ನಾನು ಯಾರೋ ಅಂತ ಗೊತ್ತಿಲ್ಲ. ವೈಟಿಲಿ ನನ್ನ ಅವರ ಒಂದು ಪರಿಚಯ ನಾಲ್ಕು ವರ್ಷದ ನಾಲ್ಕು ತಿಂಗಳಿನ ಪರಿಚಯ ಅಷ್ಟೇ. ಅವರಿಗೆ ನಾನು ಯಾವ ಥರ ಕೃತಜ್ಞತೆ ಹೇಳಬೇಕು ಅಂತ ಗೊತ್ತಿಲ್ಲ. ಆಲ್ಮೋಸ್ಟು ಇದೇ ಲಾಸ್ಟ್ ಟೈಮು, ಲಾಸ್ಟ್ ಕಾರ್ತಿಕ್ ಸೋಮವಾರ ಟೈಮಲ್ಲಿ ನನಗೆ ತುಂಬಾ ಹೆಲ್ತ್ ಇಶ್ಯೂ ಆಗಿ ಪರ್ಸ್ನಲಿ ನನ್ನ ಲೈವಲ್ಲೇ ವೈಟಿಂದ ಏನೇನೋ ಪ್ರಾಬ್ಲಮ್ನ ಫೇಸ್ ಮಾಡುವಾಗ ನನ್ನ ನನಗೋಸ್ಕರ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆ ಕೊಟ್ಟು ಪೂಜೆ ಮಾಡಿಸಿ ಲಕ್ಷ ದೀಪೋತ್ಸವದ ಒಂದು ವೀಡಿಯೋಸ್ ನನಗೋಸ್ಕರ ಶೇರ್ ಮಾಡಿದರು. ಅದಾದ ಮೇಲೆ ನೆ ಹೊಸ ವರ್ಷಕ್ಕೆ ನನಗೆ ಅಂತ ಒಂದು ಗಿಫ್ಟು ಕೊಟ್ಟರು. ಅದು ತುಂಬಾ ಖುಷಿಯಾಯಿತು. ಯಾಕಂದರೆ ಇಂಥ ಒಂದು ಅಣ್ಣ ತಂಗಿ ಬಾಂಧವ್ಯ ಅನ್ನೋದು ಒಂದು ಕಡಿಮೆನೇ. ಅದರಲ್ಲಿ ಒಂದು ಇನ್ನೊಬ್ರು ಇದ್ದಾರೆ, ಬೆಸ್ಟ್ ಅಣ್ಣ ಒಬ್ಬರಿದ್ದಾರೆ, ಅವ್ರ ಬಗ್ಗೆಯೂ ನಾನು ಹೇಳ್ತೀನಿ. ಆದರೆ ನಾನು ಇವತ್ತು ತುಂಬಾ ಖುಷಿಯಾಗಿದ್ದೀನಿ, ತುಂಬಾ. ಯಾಕೆಂದರೆ ಆ ನಿನ್ನೆ ಆ ವೀಡಿಯೋ ಅಪ್ಲೋಡ್ ಮಾಡಿ ನನಗೆ ಮೆಸೇಜ್ ಕಮೆಂಟ್ ಹಾಕಿದರು, ತಂಗಿ ನಿನಗೋಸ್ಕರ. ಆಲ್ಮೋಸ್ಟ್ ಅವರು ಇದರಲ್ಲಿ ಹಾಕಿದರು ಕಮ್ಯುನಿ ಪೋಸ್ಟಲ್ಲಿ, ಅವರು ಇದರಲ್ಲಿ ಹೊಸ ವರ್ಷಕ್ಕೆ ಒಂದು ಗಿಫ್ಟ್ ಇದೆ ನಿನಗೋಸ್ಕರ ಅಂತ ಹಾಕಿದರು. ಅದ್ರ ತಕ್ಕಾಗೆ ಒಂದು ಗಿಫ್ಟ್ ಕೊಟ್ಟರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಆಲ್ಮೋಸ್ಟ್ ಅದನ್ನು ನಾನು ಕಮ್ಯುನಿ ಪೋಸ್ಟಲ್ಲಿ ಹಾಕಿದ್ದೀನಿ. ಅವರ ಒಂದು ಗಿಫ್ಟ್ ಏನಂದರೆ ಇದು ನನ್ನ ಒಂದು ಡ್ರಾಯಿಂಗ್, ನನ್ನ ಒಂದು ಡ್ರಾಯಿಂಗ್ನವರು ಹಾಕಿದ್ದಾರೆ. ಹಾಕಿ ಅದಕ್ಕೆ ಏನೊಂದು ಟೈಟಲ್ ಕೊಟ್ಟಿದ್ದಾರೆ ಅಂದರೆ, ನನ್ನ ಪ್ರೀತಿಯ ಮುದ್ದು ತಂಗಿಯ ಪಾದ ಕಮಲಗಳಿಗೆ ಈ ಪುಟ್ಟ ಒಂದು ವಿಡಿಯೋ ಅರ್ಪಣೆ ಅಂತ ಕೊಟ್ಟಿದ್ದಾರೆ. ಎಷ್ಟು ಖುಷಿ ಆಗ್ತೈತೆ ಅಂತಂದರೆ ನಿಜವಾಗ್ಲೂ ಅಷ್ಟು ಖುಷಿ ಆಗ್ತೈತೆ. ಈ ಒಂದು ವಿಡಿಯೋ ಅವರಿಂದ ನಾನು ಎಕ್ಸ್ಪೆಕ್ಟೇಷನ್ ಮಾಡಿದ್ದಿಲ್ಲ, ಈ ಥರ ಒಂದು ಸರ್ಪ್ರೈಸ್ ಕೊಡ್ತಾರೆ, ಇದು ಕೊಡ್ತಾರೆ ಅಂತ. ಏಕೆಂದರೆ ಆ ಪದಗಳು ಹೇಗಿದೆ ನೋಡಿ, ನನ್ನ ಪ್ರೀತಿಯ ಮುದ್ದು ತಂಗಿಯ ಪಾದ ಕಮಲಗಳಿಗೆ ಈ ಪುಟ್ಟ ಒಂದು ವಿಡಿಯೋ ಅರ್ಪಣೆ ಅಂತ ಹಾಕಿದ್ದಾರೆ. ಎಷ್ಟು ಒಂದು ಖುಷಿ ಆಗುತ್ತೈತೆ ಅಂದರೆ. ಆದರೆ ವಾಸು ಅಣ್ಣ ಹುಬ್ಬಳ್ಳಿ ಬ್ರ್ಯಾಂಡ್, ನನ್ನನ್ನು ಅವರು ಯಾವಾಗಲೂ ಓಯ್ ತರಲೆ ತಂಗಿ ತರಲೆ ತಂಗಿ ಅಂತ ಹೇಳ್ತಾರೆ. ನಿನ್ನ ಮಾತುಗಳಿಷ್ಟ, ಮುದ್ದು ಮುದ್ದಾಗಿ ಮಾತಾಡ್ತೀಯ, ಪ್ರೀತಿಯಿಂದ ಮಾತಾಡ್ತೀಯ, ನಿನ್ನ ನೀನು ನನ್ನ ನಮ್ಮ ತಾಯಿ ಸ್ವರೂಪನೇ ಅಂತಲೇ ಎಷ್ಟೋ ಸಲ ಹೇಳಿದ್ದಾರೆ. ಆ ತಾಯಿ ಎಲ್ಲಮ್ಮನಿಗೂ ನನ್ನ ಹೋಲ್ಸಿದ್ದಾರೆ, ಎಷ್ಟೋ ಸಲ ಆ ತಾಯಿ ಎಲ್ಲಮ್ಮನಿಗೂ ನನ್ನನ್ನು ಹೋಲ್ಸಿದ್ದಾರೆ. ಯಾರ ಹತ್ರ ಹೇಗೆ ಅಂತ ಗೊತ್ತಿಲ್ಲ, ಆದರೆ ನನಗೆ ಮಾತ್ರ ಒಂದು ಬೆಸ್ಟ್ ಅಣ್ಣನ ಸ್ಥಾನ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ನಾನು ಅತ್ತಾಗಲೂ ನನ್ನ ಜೊತೇಲಿ ನಿಂತ್ಕೊಂಡು ಧೈರ್ಯ ಏನಿದ್ದಾರೆ, ಯಾರೇ ಇದ್ದರೂ ನಾವಿದ್ದೀವಿ ತಂಗಿ ಅಂತ ಹೇಳ್ತಿದ್ರು ವಿನಃ ಅವ್ರು ಆಲ್ಮೋಸ್ಟ್ ನನ್ನ ವೀಡಿಯೋಸ್ಗಳಿಗೂ ಬಂದು ಕಮೆಂಟ್ಗಳನ್ನ ಕೊಡ್ತಿದ್ರು. ಖುಷಿಯಾಗುತ್ತೆ. ಒಂದು ನಾನು ಎರಡು ದಿನ ವೀಡಿಯೋ ಮಾಡಿದ್ದು, ಯಾಕೆ ನೀನು ವೀಡಿಯೋ ಮಾಡಲ್ಲ, ವೀಡಿಯೋ ಮಾಡು, ಲೈವ್ ಮಾಡು ಅಂತ ಹೇಳೋರು. ನನಗೆ ಲೈವ್ ಮಾಡೋ ಒಂದು ಸಿಚುವೇಶನ್ ಇಲ್ಲ. ಯಾವುದೇ ಲೈವಲ್ಲಿ ಸಿಕ್ಕಿದ್ರು ಕೇಳ್ತಾರೆ, ಯಾಕೆ ತಂಗಿ ಲೈವ್ ಮಾಡಲ್ಲ, ನಾವೆಲ್ಲ ಇದ್ದೀವಿ ಧೈರ್ಯವಾಗಿರು ಅಂತ. ಅವರ ಜೊತೆ ನಾನು ಎಲ್ಲೂ ಒಂದು ಕಾಂಟ್ಯಾಕ್ಟ್ ಇನ್ಸ್ಟಾದಲ್ಲಿ ಎಲ್ಲೂ ಅವ್ರನ್ನ ಒಂದು ಫಾಲೋವರ್ಸ್ ಆಗಿ ಯಾವುದೂ ಇಟ್ಟಿಲ್ಲ. ನನಗೆ ಎಷ್ಟು ಒಂದು ಪ್ರೀತಿ ಕೃತಜ್ಞತೆ ಕೊಟ್ಟಿದ್ದಾರೆ ಅಂದರೆ ನಾನು ಅವ್ರಿಗೆ ಸಾಯೋವರೆಗೂ ಋಣಿಯಾಗಿರಬೇಕು. ವಾಸು ಅಣ್ಣ, ನಿನ್ನ ಈ ಪ್ರೀತಿಗೆ ನಾನು ಎಂದೂ ಋಣಿಯಾಗಿರ್ತೀನಿ. ಇಂಥ ಒಂದು ಒಳ್ಳೆಯ ಸ್ಥಾನ ಕೊಟ್ಟಿದ್ಯಾ ನನಗೆ, ನಿಜವಾಗ್ಲೂ ನನಗೆ ಎಷ್ಟು ಹೆಮ್ಮೆ ಆಗ್ತಾಯಿದೆ ಅಂದರೆ ಪದಗಳೇ ಇಲ್ಲ ನಿನ್ನ ಬಗ್ಗೆ ಮಾತಾಡೋಕ್ಕೆ, ಆಯಿತಾ. ನನಗಂತೂ ತುಂಬ ಖುಷಿ ಆಯಿತು ಈ ವಿಡಿಯೋ ಅಂತೂ. ಆಲ್ಮೋಸ್ಟು ನಮ್ಮ ಮನೇಲೆಲ್ಲ ತುಂಬಾ ಖುಷಿಪಟ್ಟರು ಇವು ನಿನ್ನ ಈ ಒಂದು ಡ್ರಾಯಿಂಗ್ ನೋಡಿ. ಯಾಕಂದರೆ ಫಸ್ಟ್ ಟೈಮ್ ನನಗೆ ಒಂದು ಅಣ್ಣನ ಕಡೆಯಿಂದಾಗಲಿ ಒಂದು ಗಿಫ್ಟು ಅಂತ ಬಂದಿದ್ದು, ಒಂದು ಗಿಫ್ಟು ಒಂದು ಇದು ಅಂದರೆ ಈ ಡ್ರಾಯಿಂಗು. ಅಣ್ಣ, ನಾನು ಈ ಡ್ರಾಯಿಂಗ್ನ ನಾನು ನಿಜವಾಗ್ಲೂ ನಾನು ಇದು ಮಾಡ್ಕೊತೀನಿ, ಲ್ಯಾಮಿನೇಷನ್ ಮಾಡಿ ಮಾಡ್ತೀನಿ ಇದನ್ನು. ಏಕೆಂದರೆ ಇಷ್ಟೊಂದು ಪ್ರೀತಿ ನೀನು ನನಗೆ ಕೊಟ್ಟಿದ್ಯಾ, ಯಾವಾಗಲೂ ನಾನು ಋಣಿಯಾಗಿರ್ತೀನಿ. ಇಂಥ ಒಂದು ಅದು ಪಾದ ಕಮಲಗಳಿಗೆ ಅಂದರೆ ಅದೊಂದು ನಿಜವಾಗ್ಲೂ ಬೆಲೆ ಕಟ್ಟೋಕ್ಕಾಗಲ್ಲ ಅಣ್ಣನ ಪ್ರೀತಿಗೆ. ಮತ್ತು ಹಾಗೆ ನನ್ನ ಇನ್ನೊಂದು ಅಣ್ಣ ಇದ್ದಾರೆ, ನನ್ನ ಲೋಕೇಶಣ್ಣ. ನನ್ನ ಲೋಕೇಶಣ್ಣನ ಬಗ್ಗೆ ನಾನು ಎಷ್ಟು ಹೊಗಳಿದ್ರೂ ಸಾಲದು. ಅವನ ನನ್ನ ಸ್ನೇಹ ಬಂದು, ಸ್ನೇಹ ಅನ್ನೋದಕ್ಕಿಂತಲೂ ತಾಯಿ ತಂದೆ ಮಗಳ ಬಾಂಧವ್ಯ. ಮೂರು ವರ್ಷ ಆಯಿತು. ಮೂರು ವರ್ಷದಿಂದ ನಾವು ಹೇಗಿದ್ದೀವಿ ಅಂದರೆ ಒಂದು ದಿನ ಜಗಳ ಆಡಿದ್ದು ಅಂತೂ ಒಂದು ನಾವಿಬ್ಬರು ಗೊತ್ತಿಲ್ಲ. ನಾನು ಎಷ್ಟು ಬೈದರೂ ಒಂದು ಮಾತಾಡಲ್ಲ ಅವನು ಯಾರ ಬಗ್ಗೆನೂ. ನನ್ನ ಬಗ್ಗೆ ಎಲ್ಲೂ ಹೋಗಿ ಹಗುರವಾಗಿ ಒಂದು ದಿನ ನನ್ನ ಬಗ್ಗೆ ಕೆಟ್ಟದಾಗಿ ಒಂದು ಹಗುರವಾಗಿ ಮಾತಾಡಿದವನು ಎಂದೂ ಇಲ್ಲ ನನ್ನ ಬಗ್ಗೆ. ತುಂಬ ಖುಷಿಯಾಗುತ್ತೆ. ಅಂಥ ಒಂದು ಅಣ್ಣ ಅನ್ನೋದಕ್ಕಿಂತ ನಾವು ತಂದೆ ಸ್ಥಾನನೇ ಕೊಟ್ಟಿದ್ದಾನೆ ಅವನು ನನಗೆ. ನನಗೆ ಅಪ್ಪ ಇಲ್ಲ, ಆದರೂ ಆ ಅಪ್ಪನ ಪ್ರೀತಿ ಅವನು ಕೊಟ್ಟಿದ್ದಾನೆ. ಯಾವಾಗಲೂ ಸದಾ ನನ್ನ ಜೊತೆ ನಿಂತ್ಕೋತಾನೆ ಯಾವುದೇ ವಿಷಯದಲ್ಲಾಗಲೂ. ಖುಷಿಯಾಗುತ್ತೆ ಲೋಕಿ ಅಣ್ಣ, ನಿನ್ನಂಥ ಅಣ್ಣನ ಪಡಿಬೇಕಾದ್ರೆ ನಾನು ನಿಜ ಪುಣ್ಯ ಮಾಡಿದ್ದೀನಿ. ಯಾವುದೋ ಜನ್ಮದ ಪುಣ್ಯ ಅಂತಲೇ ಇರ್ಬೋದು ಲೋಕಿ ಅಣ್ಣ. ಹಾಗೆ ನನಗೆ ವಾಸು ಅಣ್ಣನೂ ಹಾಗೇ, ಒಂದು ಯಾವುದೋ ಜನ್ಮದ ಪುಣ್ಯನೇ ನಿನ್ನ ಒಂದು ಅಣ್ಣನ ಒಂದು ಸ್ಥಾನದಲ್ಲಿ ಪಡೆದಿರೋಕ್ಕೆ. ಯಾಕಂದರೆ ಮತ್ತು ಹಾಗೆ ನಮ್ಮ ಲೋಕಿ ಅಣ್ಣ ಪ್ರತಿ ಭಾನುವಾರ ಎಲ್ಲಮ್ಮ ತಾಯಿ ದೇವಸ್ಥಾನಕ್ಕೆ ನನ್ನ ಹೆಸರಲ್ಲಿ ಪೂಜೆ ಕೊಡ್ತಾನೆ. ಅದು ನನಗೆ ಖುಷಿ ಆಗುತ್ತೆ. ಮತ್ತು ಹಾಗೆ ವಾಸು ಅಣ್ಣನೂ ಅಷ್ಟೇ ನನ್ನ ಹೆಸರಲ್ಲಿ, ಏಕೆಂದರೆ ನನಗೂ ಅವನಿಗೂ ಯಾವುದೇ ಥರ ಬಂಧ ಇಲ್ಲ. ನನಗೋಸ್ಕರ ಒಂದು ಪೂಜೆ ಮಾಡಿಸ್ತಾನೆ ಅಂದರೆ ನನ್ನನ್ನು ಅವ್ರು ಯಾವ ಸ್ಥಾನದಲ್ಲಿ ಇಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ನಿಮ್ಗೆ ಯಾವಾಗಲೂ ಋಣಿಯಾಗಿರ್ತೀನಿ ನಿಮ್ಮಿಬ್ಬರಿಗೆ ಮಾತ್ರ. ಹಾಗೆ ಒಂದು ಶೇಖರಣ್ಣ, ನಿಮಗೂ ಋಣಿಯಾಗಿರ್ತೀನಿ ಯಾವಾಗ್ಲೂ. ಯಾಕಂದರೆ ಇದೊಂದು ಬಾಂಧವ್ಯ ಖುಷಿಗೆ ನಾನು ಇದು ಕಣ್ಣೀರು ಹಾಕ್ತಿರೋದು. ಇಂಥ ಒಂದು ಪ್ರೀತಿನ ನಾನು ಪಡಿತೀನಿ ಅಂತ ನಿಜವಾಗ್ಲೂ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿದ್ದಿಲ್ಲ.
ಇದು ಖುಷಿಗೆ ಮಾತ್ರ ಕಣ್ಣೀರು ಬರ್ತಾ ಇರೋದು. ವಾಸವಣ್ಣ ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗೆ. ಆಲ್ಮೋಸ್ಟ್ ನಿನ್ನೆ ನೀನು ಈ ವಿಡಿಯೋ ಅಪ್ಲೋಡ್ ಮಾಡಿ ನನಗೆ ಬಂದು ಕಮೆಂಟ್ ಹಾಕಿದೆ, ತಂಗಿ ಈ ವಿಡಿಯೋ ನೋಡು ಅಂತ. ನಾನು ನೋಡಿದೆ, ನಂಗೆ ತುಂಬಾ ಖುಷಿ ಆಯಿತು ವಾಸವಣ್ಣ. ನಿನ್ಗೆ ಯಾವಾಗಲೂ ನಾನು ಋಣಿಯಾಗಿರ್ತೀನಿ. ಆಲ್ಮೋಸ್ಟ್ ನನ್ನ ಆರೋಗ್ಯದ ನಿಮಿತ್ತ ನಾನು ವೀಡಿಯೋಸ್ ಮಾಡ್ತಾಯಿಲ್ಲ. ಯಾರು ಏನೇನೋ ತಿಳ್ಕೊಬೇಡಿ, ನಾನಿನ್ನೂ ಮೋನೋ ಆಗಿಲ್ಲ. ಆಮೇಲೆ ಕೆಲವ್ರು ಸುಮ್ಮನೆ ಬಾಯಿ ಬಂದಂಗೆಲ್ಲ ಮಾತಾಡ್ತಾಯಿದ್ದೀರ, ಅದರ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಸುಮ್ಮನೆ ಒಬ್ರ ಬಗ್ಗೆ ತಿಳಿದೆ ಮೆಳಿದೆ ಯಾವುದೇ ಥರ ಮಾತು ಬೇಡ ಅನ್ಕೋತೀನಿ. ಲೈವ್ಗಳಲ್ಲಿ ಒಬ್ಬರ ಬಗ್ಗೆ ಪ ಕ ಕು ಎಲ್ಲ ತಿಳ್ಕೊಂಡು ಮಾತಾಡಿ, ಅವಾಗೆಲ್ಲರೂ ಚೆನ್ನಾಗಿರ್ತೀವಿ. ಇಲ್ಲಿ ಏನಂದರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ಒಬ್ರಿಗೊಬ್ರು ನೋಡಿ, ಈ ಪ್ರೀತಿಗಳನ್ನ ನಾವು ಎಂದೂ ಬೆಲೆ ಕಟ್ಟೋಕ್ಕಾಗಲ್ಲ. ನಮಗೆ ನಾವು ಪಡ್ಕೋಬೇಕು ಏನು ಗೊತ್ತಾ, ಈ ಥರ ಪ್ರೀತಿ ಒಂದೇ ನಾವು ಪಡಿಬೇಕಾಗಿರೋದು. ಯಾಕಂದರೆ ನಾನೆಲ್ಲ ಇದ್ದೀನಿ, ಅವ್ರುಗಳೆಲ್ಲ ಇದ್ದರೆ ಇಂಥ ಒಂದು ಪ್ರೀತಿಗಳನ್ನ ಕೊಡ್ತಾರೆ ಅಂದರೆ ಅದು ನಾವು ಎಷ್ಟು ರೂಢಿಯಾಗಿರಬೇಕು ಸಾಲದು. ನಾನು ಬಯಸೋದಿದೆ ಇದೊಂದೇ ಪ್ರೀತಿಯ ಹೊರತು ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು ನಾನು ಎಂದೂ ಯಾರತ್ರನೂ ಬಯಸಿಲ್ಲ. ಮನಸ್ಪೂರ್ವಕವಾಗಿ ಎಲ್ಲರಿಗೂ ಒಳ್ಳೆಯದೇ ಬಯಸ್ತೀನಿ ಹೊರತು ಕೆಟ್ಟದ್ದು ನಾನು ಯಾರಿಗೂ ಬಯಸಿಲ್ಲ. ಯಾರ್ಯಾರ್ದೋ ಒಂದೊಂದು ಮಾತುಗಳಿಗೆ ನಮ್ಮದು ಒಂದೊಂದು ಮಾತು ಬಂದಿರುತ್ತೆ, ಅಷ್ಟು ಬಿಟ್ಟರೆ ಮಾತಾಡೋಕೆ ಹೋಗಲ್ಲ. ಯಾಕಂದರೆ ಅವ್ರು ನೂರು ಮಾತಾಡಿದಾಗ ನಮ್ಮದು ಒಂದು ಮಾತು ಬಂದಿರುತ್ತೆ, ಆ ಒಂದು ಮಾತೇ ದೊಡ್ಡದಾಗುತ್ತೆ ಅಷ್ಟೇ ವಿನಃ. ವಾಸು ಅಣ್ಣ, ನಿನಗೆಂದೂ ಚಿರಋಣಿಯಾಗಿರ್ತೀನಿ. ಇಷ್ಟೊಂದು ಪ್ರೀತಿನ ಇಷ್ಟು ಒಂದು ಸ್ಥಾನದಲ್ಲಿ ನನ್ನ ಇಟ್ಟಿದ್ಯಾ, ಹಾಂ, ತುಂಬ ಖುಷಿಯಾಗುತ್ತೆ. ಅವ್ರಿಗೊಂದು ಒಂದು ಧನ್ಯವಾದ ತಿಳಿಸ್ಬೇಕಂತ ಈ ವಿಡಿಯೋ ಮಾಡಿದೆ. Okay friends, bye.